Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ತಮ್ಮ ಶಿಷ್ಯರೊಂದಿಗೆ ಬೆಥಾನಿ ಎಂಬ ಊರಲ್ಲಿರುವ ಮಾರ್ತಾ ಮತ್ತು ಮರಿಯಾ ಎಂಬ ಸಹೋದರಿಯರ ಮನೆಗೆ ಭೇಟಿ ನೀಡ್ತಾರೆ. ಯೇಸುವಿಗೆ ಮಾರ್ತಳಿಂದ ಆಮಂತ್ರಣ ಸಿಕ್ಕಿತ್ತು. ಇಲ್ಲಿ ಮರಿಯಳು ಯೇಸುವಿನ ಪಾದ ತಳದಲ್ಲಿ ಕುಳಿತು ಆಲಿಸುತ್ತಿದ್ದಳು. ಮಾರ್ತಳು ಅತಿಥಿ ಸತ್ಕಾರದಲ್ಲಿ ಮಗ್ನಳಾಗಿದ್ದಳು. ಇವತ್ತು ನಮ್ಮ ದೃಷ್ಟಿಯಲ್ಲಿ ಒಳ್ಳೆಯದಾಗಿರೋದು ದೇವರ ದೃಷ್ಟಿಯಲ್ಲಿ ಉತ್ತಮವಾದುದೇ ಎಂಬುದಾಗಿ ನಾವು ನಮ್ಮನ್ನೇ ಪರಿಶೀಲಿಸಿ ನೋಡೋಣ. ಇಲ್ಲಿ ನಾವು ನಮ್ಮನ್ನೇ ಪರಿಶೀಲಿಸಿ ನೋಡೋಣ, ಯಾವ ರೀತಿಯ ಮನೋಭಾವವನ್ನು ನಾವು ಹೊಂದಿದ್ದೇವೆ. ಮರಿಯಳ ಮನೋಭಾವ ನಮ್ಮದಾಗಿದೆಯಾ? ಮಾರ್ತಳ ಮನೋಭಾವ ನಮ್ಮದಾಗಿದೆಯಾ? ಇಲ್ಲಿ ಇಬ್ಬರು ಸಹೋದರಿಯರು ಒಳ್ಳೆಯದನ್ನೇ ಮಾಡ್ತಾರೆ. ಮರಿಯಳು ಧ್ಯಾನಾಸಕ್ತಳಾಗಿದ್ಲು, ಮಾರ್ತಳು ಸೇವೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ಲು. ಆದರೆ ದೇವರಿಗೆ ಇಷ್ಟವಾದುದನ್ನು ಯಾರು ಮಾಡಿದ್ರು? ಇಲ್ಲಿ ನಾವು ನೋಡ್ತೇವೆ, ಮರಿಯಳು ತನ್ನ ಜೀವಿತದ ಬಂಗಾರ ಮಾಣಿಕ್ಯ ಅವರಿಗೆ ಯೇಸು ಆಗಿದ್ರು. ನನ್ನ ಉದ್ಧಾರಕ, ನನ್ನ ಯಜಮಾನ ಎಂದು ಆಕೆ ಯೇಸುವಿನ ಬಯಕೆ, ಆಸೆ ಈಡೇರಿಸಲು ಸಿದ್ಧಳಾಗಿದ್ದಳು. ಆಕೆ ಪ್ರಾರ್ಥನೆಯ ಪ್ರಮುಖ ಭಾಗವಾದ ಆಲಿಸುವುದರಲ್ಲಿ ಅಥವಾ ಯೇಸು ಮಾತು ಕೇಳುವುದರಲ್ಲಿ ಮಗ್ನಳಾಗಿದ್ದಳು. ಮನುಷ್ಯ ರೊಟ್ಟಿಯಿಂದ ಮಾತ್ರ ಜೀವಿಸೋದಿಲ್ಲ, ದೇವರು ನುಡಿಯುವ ಪ್ರತಿಯೊಂದು ನುಡಿಯಿಂದ ಜೀವಿಸುತ್ತಾರೆ ಎಂಬಂತೆ ಆಕೆ ಆಲಿಸೋದಕ್ಕೆ ಮೊದಲ ಆದ್ಯತೆ ಕೊಟ್ಟಳು. ಯೇಸುವಿನ ಆಸೆ ಆಕೆಯ ಬಯಕೆಯಾಗಿತ್ತು. ಇಲ್ಲಿ ನಾವು ಮಾರ್ತಳ ದೃಷ್ಟಿಯನ್ನು ನೋಡೋದಾದರೆ, ಆಕೆ ಔತಣ ಏರ್ಪಡಿಸುವುದು ಮಾತ್ರವಲ್ಲ, ಆಕೆಯ ಮನಸ್ಸು ಚಂಚಲವಾಗಿತ್ತು, ಹಲವು ಚಿಂತೆ ಪೇಚಾಟಗಳಿಂದ ತುಂಬಿತ್ತು. ಆಕೆ ಯೇಸುವಿನ ಬಯಕೆ ಏನೆಂದು ತಿಳಿಯಲು ನಿರಾಕರಿಸಿದ್ಲು ಅಥವಾ ಬಯಸಲಿಲ್ಲ. ಇನ್ನು ನಾವು ಕೂಡ ಮಾರ್ತಳಂತೆ ನಮ್ಮ ಆಲೋಚನೆಯಂತೆ ಅನೇಕ ಚಿಂತೆ ಪೇಚಾಟಗಳಿಗೆ ಒಳಗಾಗಿ ನಮ್ಮ ದೃಷ್ಟಿಯಲ್ಲಿ ಒಳ್ಳೆಯದಾದ ಯಾವುದೋ ಅದನ್ನು ಮಾಡ್ತೇವೆ, ಅನೇಕ ತ್ಯಾಗಗಳನ್ನು ಮಾಡ್ತೇವೆ. ಆದರೆ ಅದು ಯೇಸುವಿನ ಬಯಕೆಯಾಗಿದೆಯಾ? ಇಂದಿನ ಮೊದಲ ವಾಚನದಲ್ಲಿ ಪ್ರವಾದಿ ಯೆರೆಮೀಯನಿಗೆ ನಾರಿನ ನಡುಕಟ್ಟಿನ ಉದಾಹರಣೆಯೊಂದಿಗೆ ದೇವರು ಮಾತಾಡ್ತಾರೆ. ಯಾವ ರೀತಿ ದೇವರು ಆ ಇಸ್ರಾಯೇಲ್ ಜನರಿಗೆ, ನನಗೆ ನೀವು ಪ್ರಜೆ, ನನಗೆ ನೀವು ಕೀರ್ತಿ, ನನಗೆ ಗೌರವ ತರಬೇಕು, ನನಗೆ ನೀವು ಆಭರಣವಾಗಿದ್ದೀರಿ ಎಂದು ನಡುಕಟ್ಟನ್ನು ಸೊಂಟಕ್ಕೆ ಕಟ್ಟಿದಂತೆ ದೇವರು ನಮಗೆ ಅಂಟಿಕೊಂಡಿರಲು, ಅನ್ಯೋನ್ಯವಾಗಿರಲು, ದೇವರು ನಮ್ಮ ಜೊತೆ ಒಂದಾಗಿರಲು ಬಯಸಿದ್ರು. ನಮ್ಮನ್ನು ಅವರ ಆಭರಣ, ನನ್ನ ಪ್ರಜೆ ಎಂದು ಕರೆದ್ರು. ಆದರೆ ಇಸ್ರಾಯೇಲ್ ಜನರು ದೇವರನ್ನು ಆಲಿಸದೇ ಹೋದರು, ಅವರ ಬಯಕೆ ಅರಿಯದೇ ಹೋದರು. ಯೂಫ್ರಟಿಸ್ ನದಿಯ ಬಳಿ ಇರುವ ಬಂಡೆಯ ಸಂದಿನಲ್ಲಿ ಬಚ್ಚಿಟ್ಟ ಆ ನಾರು ನಡುಕಟ್ಟು ಯಾವ ರೀತಿಯಲ್ಲಿ ಉಪಯೋಗಕ್ಕೆ ಬಾರದ ವಸ್ತುವಾಯಿತೋ, ಅದೇ ರೀತಿಯಲ್ಲಿ ಯಾವಾಗ ಅವರು ದೇವರಿಂದ ಬೇರ್ಪಟ್ಟರು, ದೇವರ ದೃಷ್ಟಿಯಲ್ಲಿ ಅವರು ಉಪಯೋಗಕ್ಕೆ ಬಾರದವರಾದರು. ನಾವಿಂದು ಮಾರ್ತಳಂತೆ ದೇವರನ್ನು ಅಂಟಿಕೊಂಡಿರದೆ ನಮ್ಮ ದೃಷ್ಟಿಯಲ್ಲಿ ಏನೆಲ್ಲ ಮಾಡ್ತೇವೋ ಉತ್ತಮವಾದುದು, ಅದು ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. ದೇವರ ಅನ್ಯೋನ್ಯತೆಯಲ್ಲಿದ್ದು ನಾವು ಇವತ್ತು ಕೇಳಿ ಮಾಡ್ತಾ ಇದ್ದೇವ. ಅಂದು ಮೋಶೆಯ ಉದಾಹರಣೆ ನೋಡೋದಾದರೆ, ಮೋಶೆ ಅಂದು ವಿಮೋಚನಕಾಂಡ 34ನೇ ಅಧ್ಯಾಯ 34ನೇ ವಾಕ್ಯದಲ್ಲಿ ಆತ ದೇವರ ಸ್ವರ ಆಲಿಸಲು ದೇವರ ಸನ್ನಿಧಿಗೆ ಹೋಗ್ತಾರೆ. ನಂತರ ದೇವರ ಬಯಕೆಯಂತೆ ದೇವರು ಆಜ್ಞಾಪಿಸಿದಂತೆ ಮಾಡ್ತಾರೆ. ಪ್ರಿಯರೇ, ಇವತ್ತು ನಾವು ಕೂಡ ದೇವರ ಆಸೆ ಬಯಕೆಯಂತೆ ಮೊದಲ ಪ್ರಯಾರಿಟಿ, ಆದ್ಯತೆ ದೇವರ ಸಾನ್ನಿಧ್ಯದಲ್ಲಿ ದೇವರ ಸ್ವರ ಆಲಿಸಲು ಕೊಡೋಣ. ನಂತರ ದೇವರು ಬಯಸಿದಂತೆ ನಾವು ನಮ್ಮ ಜೀವಿತಗಳನ್ನು ಜೀವಿಸೋಣ. ಆಮೇನ್. Praise the Lord.